ಯಾರಪ್ಪ ನೀನು, ಇಲ್ಲಿ ಯಾಕೆ ಬಂದಿ?
ನಾವು ಕರಿಕಿಟ್ಟವ್ರು, ಫ್ಯಾಕ್ಟ್ರಿ ವರ್ಕ್ದಿಂದ ಈಗ ಡ್ಯೂಟಿ ಹಾಕ್ಯಾರ ನಾವು.
ಯಾವ ಫ್ಯಾಕ್ಟ್ರಿ?
ಹರ್ಷ ಸುಗರ್.
ಅವರ ನಿನ್ನ ಡ್ಯೂಟಿಗೆ ಹಾಕಿದಾರಿಲ್ಲ ಹರ್ಷ ಶುಗರ್ಸ್ದವ್ರು.
ಹ್ಞೂ.
ಎಷ್ಟು ಜನ ಬಂದಿರಿ ಹರ್ಷ ಶುಗರ್ಸಿಂದ?
ನಾವು ನಾಲ್ಕು ಜನ ಬಂದೇವ್ರಿ.
ಟೋಟಲಿ ಗೋಕಾಕ್ ಕ್ಷೇತ್ರಕ್ಕೆ ನಾಲ್ಕು ಜನ ಬಂದಿರಿ ನೀವು ಹರ್ಷ.
ನಾವು ಒಬ್ಬ ಇಲ್ಲಿ ಬಂದಾವ, ನಾವು ಒಬ್ಬ ರೀ.
ನಾ ಏನು ಕೇಳ್ತಾ ಇದ್ದೀನಪ್ಪ ನಿನ್ನ, ಹರ್ಷ ಶುಗರ್ಸಿಂದ ಎಷ್ಟು ಜನ ಬಂದಿರಿ ಇಲ್ಲಿ ಗೋಕಾಕ್ ಕ್ಷೇತ್ರಕ್ಕೆ? ಹರ್ಷ ಶುಗರ್ಸಿಂದ ಎಷ್ಟು ಜನ ಕಳಿಸಿದಾರೆ ನಿಮ್ಮನ್ನ?
ನಮ್ಮ ನಾಲ್ಕು ಜನ ಅಟ್ಟ ಬಂದೇವ್ರಿ ನಾವು.
ನಾಲ್ಕು ಜನ ಕಳಿಸಿರ.
ಹ್ಞೂ ಸರ್.
ಹಾಂ, ಊರು ಯಾವ್ದಂದಿ ನಿಂದು?
ಕರಿಕಟ್ ಸರ್.
ಕರಿಕಟ್ಟಿ ಯಾವ ತಾಲೂಕ?
ಸವದತ್ತಿ ತಾಲೂಕು.
ಸವದತ್ತಿ ತಾಲೂಕ. ಹೆಸರೇನಪ್ಪ ನಿಂದು?
ರಾಜು ಉಪ್ಪಾರ್.
ರಾಜು ಉಪ್ಪಾರ್. ಹಾಂ, ಇಲ್ಲಿ ಎದಕ್ಕೆ ಬಂದಿರಿ ನೀವು?
ರೊಕ್ಕ ಹಂಚಾಕ ಬಂದಿರಿ.
ಎದ್ರ ಯಾರು ಯಾರು ಯಾರ ಸಲ ರೊಕ್ಕ ಹಂಚತ್ತಿದ್ರಿ?
ಬಾಯಾರ ದಿಶೆಯಿಂದ ರೀ.
ಯಾವ ಬಾಯಿ ಹೆಸರು ಇದೆ ಇಲ್ಲಪ್ಪ?
ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ.
ಹಾಂ, ಅವ್ರು ಹೇಳಿದ್ರು ರೊಕ್ಕ ಹೆಚ್ಚಾಕ್ ನಿಂಗೆ?
ಆ ಕಮಿಟಿ ವತಿಯಿಂದ ಕರ್ಕೊಂಬಂದಿರ್ರಿ ನಮ್ಮನ್ನ ರೀ.
ಹಾಂ, ಬಂದಿರಿ.
ನಾವು ಅವ್ರ ಕೂಡ ಬಂದೇವ್ರಿ ಸರ್.
ಎಷ್ಟು ಹಂಚತ್ತೀರಪ್ಪ ರೊಕ್ಕ ನೀವು?
ಮನಿಗೆ 1,000 ಅನ್ಸಾತವ್ರಿ.
ಮನೆಗೆ 1,000. ಎಷ್ಟು ದಿನ ಆಯ್ತು ಹಂಚಾಕತ್ತ?
ಇವತ್ತ ಬಂದವ್ರಿ ಸರ್. ನಾವು ನೀವು ಬೇಕಾದ ಕೊಂದ್ರು ನಮ್ಗೆ ಇಟ್ಟರ್ರಿ. ಮತ್ತು ಬಂದಿದ್ದ ಕರೆ ಹೇಳ್ತೇವೆ ಸರ್. ನಾವು ಇವತ್ತು ಇವತ್ತು ಊರಿಗೆ ಬಂದವ್ರಿ.
ಹ್ಞೂ.
ಬೇಕಾದ್ರೆ ಕೊಂದ್ರು ಅಟ್ಟ ಸರ್, ನಾವು ಕರೆ ಹೇಳ್ತೇವೆ.
ಬಂದು
ನಿನ್ನ ಹೆಸರೇನಪ್ಪ?
ಕೀರ್ತಿ ಅಂತ.
ಇಲ್ಲಿ ಎದಕ್ಕೆ ಬಂದಿರಿ?
ಭದ್ರಾವತಿಯಿಂದ ಮೇಡಮ್ ಅವ್ರು ದುಡ್ಡು ಹಂಚೋಕೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು.
ಯಾವ ಮೇಡಮ್ ಯಾರು? ಹಾಂ, ಎಲ್ಲಿ ಹಂಚಕ್ಕೆ ಕಳಿಸಿದ್ರು?
ಇಲ್ಲಿ ಗೋಕಾಕ್ ಇದಕ್ಕೆ ಕಳಿಸಿದ್ರು, ಹಂಚಕ್ಕೆ ಅಂತ ಬಂದಿದ್ವಿ.
ಹಾಂ ಹಾಂ. ಭದ್ರಾವತಿಯಲ್ಲಿ ಮನೆಯಲ್ಲಿ ನಿಂದು?
ನಮ್ಮದು BRP ಅಂತ.
ಹಾಂ, BRP.
BRP.
ಎಷ್ಟು ಯಾವಾಗಿಂದ ಎಷ್ಟು ಜನ ಬಂದಿರ ಭದ್ರಾವತಿಯಿಂದ?
ನಾವು 30 ಜನ ಬಂದಿದ್ವಿ.
30 ಜನ ಗೋಕಾಕ ಬಂದಿರಿ.
ಹಾಂ, ಗೋಕಾಕ್.
ಹಾಂ, ಏನು ಮಾಡತ್ತೀರಿ ಇಲ್ಲೆಲ್ಲ ನೀವು?
ಅಂದರೆ ದುಡ್ಡು ಹಂಚಕ್ಕೆ ಅಂತ ಕಳಿಸಿದ್ವಿ.
ಯಾರು ಯಾರು ಕೊಟ್ಟಿದ್ದಾರೆ?
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್.
ಎಲ್ಲಿಂದ ತಂದು ಎಲ್ಲಿ ಹಂಚ್ತಾ ಇದ್ರಿ?
ಗೋಕಾಕಿಂದ ಇಲ್ಲಿ ನಮಗೆ ಕೊಡೋರು ಅವರು ಊರು.
ಗೋಕಾಕಲ್ಲಿ ಎಲ್ಲಿ? ಗೋಕಾಕಲ್ಲಿ ಎಲ್ಲಿಂದ ಬರ್ತಿತ್ತು ನಿಮ್ಗೆ ಹಣ?
ಅಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಕೊಡೋರು.
ಕಾಂಗ್ರೆಸ್ ಆಫೀಸ್ ಯಾರು ಅವ್ರ ಹೆಸರು?
ಅವ್ರ ಹೆಸರೇನೋ ಡಾಕ್ಟ್ರ್
ಡಾಕ್ಟರ್ ಮಾಂತೇಶ್ ಕಡಾಡಿನಾ? ಯಾರು?
ಡಾಕ್ಟ್ರ್ ಮಹಾಂತೇಶ್ ಕಡಾಡಿ.
ಹಾಂ, ಅವ್ರು ದುಡ್ಡು ಕೊಡ್ತಾ ಇದ್ರು. ಏನು ಅದು ಕ್ಲಿಯರಾಗಿ ಹೇಳಿ ನೀವು.
ಅದನ್ನಿಲ್ಲ ಅಂತ ಇದ್ವಿ. ಮನೆ ಮನೆಗೆ 1,000 ಕೊಡ್ತಾ ಇದ್ವಿ.
ಎಷ್ಟು ಕೊಡ್ತಾ ಇದ್ರಿ?
ಈ ಪ್ರಚಾರ ಮಾಡ್ಬೇಕ್ರಿ, ಬಹಿರಂಗ ಪ್ರಚಾರ ಮಾಡ್ರಿ.
1,000 ಕೊಡ್ತಾ ಇದ್ವಿ.
ಒಂದೊಂದು ಹೋಟಿಗೆ ಒಂದೊಂದು ಸಾವಿರ ರೂಪಾಯಿ.
ಒಂದು ಹೋಟಿಗ ಒಂದು ಮನೆ 1,000.
ಹ್ಞೂ, ಒಂದು ಮನೆಗೆ 1,000.
ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಿ ಇದು?
ನಾವು ನಿನ್ನೆ ಸ್ಟಾರ್ಟ್ ಮಾಡಿದ್ವಿ.
ನಿನ್ನೆಯಿಂದ. ನಿನ್ನೆ ಅಂದರೆ ನಿನ್ನೆ ತಾರೀಕು ಎಷ್ಟು?
ಇವತ್ತೈ 4 3ನೇ ತಾರೀಕು.
ಇವತ್ತು 4, ಇವತ್ತು 3 ತಿಂಗಳು
ಹಾಂ, 4ನೇ 5ನೇ ತಿಂಗಳು, 5ನೇ ತಿಂಗಳು.
5ನೇ ತಿಂಗಳು, 3/5/2024.
4.
ಹಾಂ, ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ನೀವೆಲ್ಲ ದುಡ್ಡು ಹಂಚ್ತಾ ಇದ್ರಿ.
ದುಡ್ಡು ಹಂಚಕ್ಕೆ ಬಂದ್ವಿ.
ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹಂಚಕ್ಕೆ ಹೇಳಿದ್ರು, ಹೌದಲ್ಲ?
ಹಾಂ. ಹಾಂ.
ये पूछता हूँ ना परमिशन तो ಎಲೆಕ್ಷನ್ ಗಾಡಿ ತರೋ ಸರ್. हाँ, मैं हाँ वो बोलूँ जरा, मैं तो बोलो हूँ। ठीक है ना? यहाँ तेरे जरा जरा तेरे।